ಚನ್ನಗಿರಿಯಲ್ಲಿ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ದಾವಣಗೆರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ತಾವರೆಕೆರೆ ಶ್ರೀ ಶಿಲಾಮಠದ ಉಮಾಮಹೇಶ್ವರ ದೇಗುಲ ಮತ್ತು ಶ್ರೀಮಠಕ್ಕೆ ಬೇಟಿ ನೀಡಿ ತಾವರೆಕೆರೆ ಶ್ರೀ ಶಿಲಾಮಠದ ಉಭಯ ಶ್ರೀಗಳಾದ ರೇಣುಕಾ ಶಿವಾಚಾರ್ಯ ಮಹಾಸ್ವಾಮಿಗಳು, ಡಾಕ್ಟರ್ ಅಭಿನವ ಸಿದ್ದಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳೊಂದಿಗೆ ಮಾತುಕತೆ ನಡೆಸಿದರು. ಇನ್ನು ಶ್ರೀಗಳಿಂದ ಗೌರವ ಸಮರ್ಪಣೆಯನ್ನ ಪಡೆದರು. ಇನ್ನು ಈ ಸಂದರ್ಭದಲ್ಲಿ ಶ್ರೀಮಠದ ಆವರಣದಲ್ಲಿ ಖ್ಯಾತ ಚಲನಚಿತ್ರ ನಟ ಸುನಿಲ್ ಶೆಟ್ಟಿಯವರ ಪೇಠ ಇಂಡಿಯಾ ಕಂಪನಿ ವತಿಯಿಂದ ನೀಡಿರುವ ರೋಬೋಟಿಕ್ ಆನೆಯನ್ನ ವೀಕ್ಷಿಸಿ ಈ ಆನೆಯ ಚಲನವಲನಗಳ ಬಗ್ಗೆ ಮಾಹಿತಿಯನ್ನ ಪಡೆದ್ರು. ಇನ್ನು ಈ ಸಂದರ್ಭದಲ್ಲಿ ಚನ್ನಗಿರಿ ವಿಭಾಗ ಪೊಲೀಸ್ ಅಧೀಕ್ಷಕರಾದ ಸ್ಯಾಮ್ ವರ್ಗೀಸ್, ವೃತ್ತ ನಿರೀಕ್ಷಕರಾದ ರವೀಶ್, ಪೊಲೀಸ್ ನಿರೀಕ್ಷಕರಾದ ರೂಪ್ಲಿಬಾಯಿ, ಸುರೇಶ್ ಮುಂತಾದವರು ಹಾಜರಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.